ಸಾಧನೆ ಸಮಾವೇಶ ಮಾಡತಕ್ಕಂಥದ್ದು ರಾಜಕೀಯ ಪಕ್ಷದಲ್ಲಿ ಇವೆಲ್ಲ ಸಾಮಾನ್ಯ ಮಾಡಬೇಕು. ನಮ್ಮ ಪಕ್ಷ ಅಧಿಕಾರದಲ್ಲಿದ್ದವರು ಕೂಡ ನಾವು ಮಾಡ್ತಾ ಇದ್ವಿ, ಬಿ ಜೆ ಪಿ ಇದ್ದವರು ಕೂಡ ಮಾಡ್ತಾ ಇದ್ರು, ಕಾಂಗ್ರೆಸ್ ಇದ್ದವರು ಕೂಡ ಮಾಡ್ತಿದ್ದಾರೆ. ಬಟ್ ಸಾಧನೆ ಏನು ಅಂತ ಕೇಳಬೇಕಷ್ಟೆ. ಸಮಾವೇಶ ಸರಿ, ಮುಖ್ಯಮಂತ್ರಿಗಳಿಗೆ ಉಳಿಸ್ಕೊಳ್ಳಿಕ್ಕೋ ಅಥವಾ ರಾಷ್ಟ್ರಮಟ್ಟದ ನಾಯಕರನ್ನ ಓಲೈಸ್ಕೊಳ್ಳಿಕ್ಕೋ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೆ. ಸಾಧನೆ ಏನಪ್ಪ ಅಂದರೆ, ಒಂದು ಲಕ್ಷದ ಏಳು ಸಾವಿರ ಕೋಟಿ ಸಾಲ ಮಾಡಿದ್ದು ಸಾಧನೆನ? ಇವತ್ತು ನೀವು ಗ್ಯಾರಂಟಿಗಳನ್ನ ಕೊಟ್ಟು ಆ ಗ್ಯಾರಂಟಿಗಳನ್ನು ಸರಿಯಾದ ಸಮಯಕ್ಕೆ ಕೊಡ್ದೇ ನಾಲ್ಕು ತಿಂಗಳು ಐದು ತಿಂಗಳಿಗೆ ಇಟ್ಕೊಂಡು ಅದನ್ನು ಚುನಾವಣೆ ಬೈ ಎಲೆಕ್ಷನ್ಗಳು ಬಂದಾಗ ಎರಡು ದಿನ ಮುಂಚೆ ಅವ್ರ ಅಕೌಂಟ್ಗೆ ಹಾಕ್ಬಿಟ್ಟು ಗೆಲ್ಲೋದು ಸಾಧನೆನಾ? ಮಳೆ ಜಾಸ್ತಿ ಆಗಿದೆ, ಎಲ್ಲ ಕಡೆನೂ ಕೂಡ ಪ್ರಕೃತಿ ವಿಕೋಪ ಆಗ್ತಾ ಇದೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ರಾಜ್ಯದಲ್ಲಿ ಬಡವರ ಏಳಿಗೆ ಕುಂಠಿತವಾಗ್ತಾ ಇದೆ. ಅಂಥ ಸಮಯದಲ್ಲಿ ನೀವು ಒಳ ಮೀಸಲಾತಿಗಳನ್ನು ತಕ್ಕಂಥ ವಿಚಾರವನ್ನು ತಗೊಂಡು ಸಮಾಜವನ್ನು ಬೇರೆ ಕಡೆ ಡೈವರ್ಟ್ ಮಾಡಿ ನಿಮ್ಮ ಸಾಧನೆ ಸಮಾವೇಶ ಮಾಡತಕ್ಕಂಥದ್ದು ಎಷ್ಟು ಸರಿ ಅನ್ನತಕ್ಕಂಥದ್ದನ್ನು ಅವರು ಆತ್ಮಾವಲೋಕನ ಮಾಡ್ಕೋಬೇಕು. ಒಂದಂತೂ ಸತ್ಯ, ಯಾವಾಗಲೂ ಕೂಡ ಸೇಡಿನ ರಾಜಕೀಯ ಮಾಡ್ಕೊಂಡು ಹೋಗ್ತಿದ್ರು. ಸರ್ಕಾರದಲ್ಲಿ ಭ್ರಷ್ಟಾಚಾರತೆ ಜಾಸ್ತಿ ಆಗ್ತಾ ಇದೆ, ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಮೊದಲನೇ ಪ್ರಣಾಳಿಕೆ ಏನಪ್ಪ ಇತ್ತು?
ಬಿ ಜೆ ಪಿಯವರು ನಲವತ್ತು ಪರ್ಸೆಂಟು ಕಮಿಷನ್ ತಗೊಳ್ತಾರೆ, ಇದನ್ನ ಪೇ ಟಿ ಎಂ ಅಂತೇಳಿ ಬಿಂಬಿಸಿ ನಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಇದನ್ನ ನಾವು ನಿರ್ಮೂಲನೆ ಮಾಡಿ ಇವರು ತೆಗೆದುಕೊಳ್ಳತಕ್ಕಂಥ ನಲವತ್ತು ಪರ್ಸೆಂಟ್ ಕಮಿಷನ್ ಏನಿದೆ ಅದನ್ನು ನಾವು ಗ್ಯಾರಂಟಿ ಕಡೆ ಡೈವರ್ಟ್ ಮಾಡಿಕೊಂಡು ಸರ್ಕಾರವನ್ನು ಉತ್ತಮವಾಗಿ ನಡೆಸಿ ಜನಗಳಿಗೆ ರಕ್ಷಣೆ ಕೊಡ್ತೀವಿ ಅನ್ನತಕ್ಕಂಥ ವಿಶ್ವಾಸದ ಮತ್ತು ನಾಡುಗಳು ತಂದು ಅಧಿಕಾರಕ್ಕೆ ಬಂದರು. ಇವತ್ತು ಏನಾಗ್ತಾ ಇದೆ? ಸಿದ್ದರಾಮಯ್ಯನವರು ಸಮಾಜವಾದಿ ಪಕ್ಷ ಅಂತೇಳಿ ಹೇಳ್ತಾರೆ. ಈ ಹತ್ತು ವರ್ಷಗಳ ಹಿಂದೆ ಇದ್ದಂಥ ಸಿದ್ದರಾಮಯ್ಯನವರು ಇವತ್ತಿಲ್ಲ. ಅವರ ಗತ್ತು ಸಿದ್ದರಾಮಯ್ಯನವರು ಕೆ ಡಿ ಪಿಗೆ ಬರ್ತಿದ್ದಾರೆ ಅಂದ್ರೆ ಅಧಿಕಾರಿಗಳು ಬೆಚ್ತಾ ಇದ್ರು. ಇವತ್ತು ನಾನು ಎಮ್ ಎಲ್ ಸಿ ಆದ್ಮೇಲೂ ಕೂಡ ಹಲವಾರು ಕೆ ಡಿ ಪಿ ಮೀಟಿಂಗ್ಗಳನ್ನ ಭಾಗವಹಿಸ್ತಕ್ಕಂಥ ಸಂದರ್ಭದಲ್ಲಿ
ವಿಶ್ವಾಸ ಅವ್ರ ಮೇಲೆ ಚೆನ್ನಾಗಿದೆ. ಭರತ್ ಮಂಜೇಗೌಡರು ತಂದೆ ಅಧೀನಲ್ಲೇ
ಆ ಒಂದು ಉದ್ದಟತನದಂತ ಇಂಪಾರ್ಟೆಂಟ್ ಆಗಿ ಆ ಒಂದು ಆಡಳಿತ ಒಂದು ಏನು ಮಾಡ್ತಾ ಇದ್ರು, ಆ ಆಡಳಿತದ ವ್ಯವಸ್ಥೆ ಸ್ವಲ್ಪ ಮಾಯವಾಗಿದೆ.
ಮತ್ತು ನಮ್ಮ ಮಾದೇಪುರ ಗ್ರಾಮ ಪಂಚಾಯತ್ ಸದಸ್ಯರಾದಾಗಲೂ ಕೂಡ ಜನಗಳ ವಿಶ್ವಾಸ ಗಳಿಸಿ ನೀರಿನ ಪಾಯಿಂಟ್ಗಳಾಗಿ, ಮೊದಲು ನೀರು ಪಾಯಿಂಟೇ ಇರಲಿಲ್ಲ. ಇವ್ರು ಮಾಡಿದ್ದೇ ಮಾದೇಪುರ ಸ್ಟಾರ್ಟಿಂಗ್. ಅನಂತರ ಸ್ಕೂಲ್ ಮಾಡೋದು, ಸ್ಕೂಲು ಶಾಲಾ ಮಕ್ಕಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ.
ಅಧಿಕಾರದ ಹಿಂದೆ ಬೀಳಲಾಗಿ,
ಯು ಜಿ ಡಿ ಮಾಡಿಕೊಟ್ಟಿದ್ದಾರೆ, ಕೆರೆ ಕಟ್ಟಿದ್ದಾರೆ.
ಅಧಿಕಾರದ ಆಸೆಯಿಂದಾಗಿ ಇವತ್ತು ಸಮಾಜವನ್ನು ನಾವು ಬೇರೆಡೆಗೆ ತಗೊಂಡು ಹೋಗತಕ್ಕಂಥ ಕೆಲಸ ಆಗ್ತಾ ಇದೆ.
ಈಗಿನ ಶಾಸಕರು ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಮಂಜೇಗೌಡರ ಮೇಲೆ ಜಾಸ್ತಿ ವಿಶ್ವಾಸ ಇದೆ. ಮತ್ತು ನಮ್ಮ ಮಂಜೇಗೌಡರು ಎಮ್ ಎಲ್ ಸಿ ಆಗಿರೋದ್ರಿಂದ ಅವ್ರ ಮಗನೂ ನಮ್ಮ ರಾಜಕಾರಣದಲ್ಲಿ ಬಂದು ನಮ್ಮ ಅನ್ನೋದೇ ನಮ್ಮ ಆಸೆ.
ನೀರಾವರಿ ಇಲಾಖೆಗಳ ಬಗ್ಗೆ
ಸೇವೆ ಅಂತಂದರೆ ಜನಗಳ ಕಷ್ಟ ಸುಖಗಳಿಗೆ ಭಾಗಿಯಾಗ್ತಾರೆ. ರಾಜಕೀಯದಲ್ಲಿದ್ರೆ ಮುಂದಿನ ಚಾಮುಂಡೇಶ್ವರಿ ವಿಶ್ವಾಸ ಕೊಟ್ಟು ಜನ ಪ್ರೀತಿ ವಿಶ್ವಾಸ ಕೊಟ್ಟು ಬಂದು ಬರಲಿ ಅನ್ನೋದೇ ನಮ್ಮ ಆಸೆ.
ಹಲವಾರು ಕೆರೆ ಕಟ್ಟೆಗಳನ್ನ ತುಂಬಿಸ್ತಕ್ಕಂಥ ಕೆಲಸ ಆಗ್ಬೇಕು.
ನಮ್ಮ ಇಷ್ಟ ಚಾಮುಂಡೇಶ್ವರಿ.
ಮೊನ್ನೆ
ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ಈಗ ದಿಕ್ಕು ಇದ್ದಂಗೆ ಆಗೋಗಿದೆ. ಅದರಿಂದ ಒಂದು ಸ್ವಲ್ಪ ಯುವ ನಾಯಕರು ಬಂದರೆ
ಕಾವೇರಿ ನೀರಾವರಿ ಅಚ್ಚುಕಟ್ಟು ಪ್ರದೇಶಗಳ ಬಗ್ಗೆ ನಾವು ಚರ್ಚೆ ಮಾಡತಕ್ಕಂಥ ಸಂದರ್ಭದಲ್ಲಿ
ಶಾಸಕರು ಯಾರೇ ಇರ್ಬೋದು, ಜನಸೇವೆ ಮಾಡಿರ್ಬೇಕಲ್ವಾ? ನಮ್ ಕೇಳಕ್ಕ ಹೋದಾಗ ಮುಂದಕ್ಕೆ ಅಂತ ಆಲಿಸೋರ್ಬೇಕಲ್ವಾ? ಈಗ ನಾವು ಸಿಗ್ತಾರೆ ಅವ್ರು ಸಿಗಲ್ಲ.
ಉದ್ಬೂರು ಕೆರೆ
ಈಗ ಇವರು ಎಮ್ ಎಲ್ ಸಿ ಅಲ್ವಾ?
ಬಹಳ ದೊಡ್ಡ ಕೆರೆ,
ನಮ್ಮ ಆಸೆ ಬರಲೇಬೇಕು ಅಂತ.
ಸಾವಿರಾರು ಎಕರೆಗಳು ಅದಕ್ಕೆ ಅದರ ವ್ಯಾಪ್ತಿಗೆ ಬರ್ತವೆ.
ಒಂದ್ಸಲ ಅಲ್ಲಿ ನೋಡಿದ್ರೆ ವಿಶ್ವಾಸ ಎಲ್ಲ ಗ್ರಾಮಸ್ಥರಿಗೂ ಗೊತ್ತಾಗಿದೆ. ಚಾಮುಂಡೇಶ್ವರಿ ಎಲ್ಲ ಊರಲ್ಲೂ ಜನರ ವಿಶ್ವಾಸ ಇದೆ.
ಕೆಲವು ಕಂಪನಿಗಳು ಸಿ ಎಸ್ ಆರ್ ಫಂಡಿಂದ ಆ ಕೆರೆಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ, ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ನಾವು ಜನಗಳ ವಿಶ್ವಾಸ ಇದ್ಬಿಟ್ರೆ ಯಾಕೆ ಬಂದೇ ಬರ್ತಾರೆ.
ಆದರೆ ನೀರಿಲ್ಲ. ಜಯಪುರ ಕೆರೆ, ಆರುಳ್ಳಿ ಕೆರೆ, ಇದರ ಎಷ್ಟೋ ಕೆರೆಗಳಿವೆ. ಇವತ್ತು ನೀವು ನೋಡಿ, ಕಾವೇರಿ ನೀರು ಕಡೆ ಹೋಗಿ, ಈ ಕಡೆ ನೀವು ನಮ್ಮ ಕಬಿನಿ ಕಡೆ ಹೋಗಿ, ನೀರೆಲ್ಲ ಹೋಗ್ತಾ ಇದೆ, ಸಮುದ್ರ ಸೇರ್ತಾ ಇದೆ. ತಮಿಳುನಾಡಲ್ಲೂ ಕೂಡ ಮಳೆಯಾಗಿದೆ, ಎಲ್ಲ ಕಡೆಯೂ ಕೂಡ ಮಳೆಯಾಗಿದೆ, ನೀರು ಮಾತ್ರ ಹೋಗ್ತಾ ಇದೆ.
ಕೆರೆ ಕಟ್ಟೆಗಳನ್ನ ತುಂಬಿಸ್ತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರದ ಸಾಧನೆ ಸಮಾವೇಶದಲ್ಲಿ ಅದೊಂದು ಅವರು ಪ್ರಣಾಳಿಕೆ ಅಂತ ಇಟ್ಕೊಳ್ಳದೆ ಹೋದ್ರೂ ಅದೊಂದು ಉತ್ತಮವಾದಂಥ ಕಾರ್ಯಕ್ರಮ ಅಂತೇಳಿ ಆ ಒಂದು ಸಾರ ಸಾಧನೆ ಸಮಾವೇಶದಲ್ಲಿ ಇದನ್ನು ಅನೌನ್ಸ್ ಮಾಡಿದ್ರೆ ಸಾಧನೆ ಸಮಾವೇಶಕ್ಕೆ ಒಂದು ಅರ್ಥ ಬರ್ತಕ್ಕಂಥದ್ದು ನನ್ನ ಉದ್ದೇಶ. ಬುಕ್ ಯಾರು ಪ್ರಿಂಟ್ ಮಾಡೋದು? ಬುಕ್ ಓದೋರು ಯಾರು? ಇವತ್ತು ಓದತಕ್ಕಂಥವ್ರ ಸಂಖ್ಯೆ ಕಮ್ಮಿ ಆಗಿದೆ. ನೀವು ಬುಕ್ ಪ್ರಿಂಟ್ ಮಾಡಿ ಹಂಚಿ, ಇಬ್ರು ಓದಿದ್ರು ಸಾಕಂತಕ್ಕಂಥ ನನ್ನ ಅಭಿಪ್ರಾಯ. ಆದರೆ ನೀವು ಏನು ಮಾಡಬೇಕು ಅಂತ ಇದ್ರು ಅದನ್ನೇ ಹೇಳಿ, ಏನು ಹೇಳ್ತೀರೋ ಅದನ್ನ ಮಾಡಿ. ರಾಜಕಾರಣ ಮಾಡಬಾರ್ದು. ರಾಜಕಾರಣ ಅಂದ್ರೆ, ರಾಜಕೀಯ ಅಂದ್ರೆ ಸೇವೆ, ಸೇವಾ ಮನೋಭಾವದಿಂದ ನೀವು ಬುಕ್ಗಳನ್ನ ಪ್ರಿಂಟ್ ಮಾಡಿ ನೀವೇನು ಮಾಡಬೇಕು ಅಂತ ಇದ್ದೀರೋ ಅದಕ್ಕೆ ಮೊದಲು ನಮ್ಮಲ್ಲಿ ಸಂಪನ್ಮೂಲ ಇದೆಯಾ? ಆ ಸಂಪನ್ಮೂಲಗಳನ್ನ ಯಾವ ರೀತಿಯಾಗಿ ಕ್ರೋಢೀಕರಿಸ್ಕೋಬೇಕು, ಆ ಒಂದು ಆಲೋಚನೆ ಮೇಲೆ ಪುಸ್ತಕವನ್ನು ಪ್ರಿಂಟ್ ಮಾಡಿ ನಿಮ್ಮ ಯೋಜನೆಗಳನ್ನ ತಂದಾಗ ನಿಮ್ಮ ಯೋಜನೆಗಳು ಆ ಕಡೆ ಹೋಗ್ತವೆ.